ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಟಿಪ್ಸ್ಗಳು ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಹೂ ನೋಡ್ತಾ ಇದ್ದರೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಶಂಖಪುಷ್ಪ. ಇದು ಬಿಳಿ ಶಂಖಪುಷ್ಪ. ಇನ್ನೊಂದು ಬಣ್ಣದಲ್ಲೂ ಬರುತ್ತೆ, ನೀಲಿ ಬಣ್ಣದಲ್ಲೂ ಬರುತ್ತೆ. ಇದರಂತೂ ಈ ಹೂವಿನ ಔಷಧೀಯ ಗುಣಗಳು ತುಂಬಾ ಇದೆ. ಹಾಗೆ ನಾನು ಇಲ್ಲಿ ಒಂದೆರಡು ತುಳಸಿ ಎಲೆಗಳು ಕಿತ್ಕೊತಾ ಇದ್ದೀನಿ. ತುಂಬೆ ಹೂವು ನಮ್ಮ ಮನೆಯಲ್ಲೇ ಇದನ್ನೆಲ್ಲ ಬೆಳ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಅಷ್ಟು ಗಿಡಗಳನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ತುಂಬಾ ಇಷ್ಟ ನನಗೆ. ಹಾಗೆ ಇದು ಬ್ರಾಹ್ಮಿ ಅಂತ, ಇದು ಕೂಡ ತುಂಬಾ ಔಷಧೀಯ ಗುಣಗಳನ್ನು ಹೊಂದಿದೆ. ಒಂದು ಪಾತ್ರೆಗೆ ಒಂದು 2 ಲೋಟ ಆಗೋಷ್ಟು ನೀರನ್ನು ಹಾಕಿ ಸ್ವಲ್ಪ ಜಜ್ಜಿರುವಂತಹ ಶುಂಠಿಯನ್ನು ಸೇರಿಸಿ ನಂತರ ಎಲೆಗಳನ್ನೆಲ್ಲನೂ ಹಾಕೋತೀನಿ. ಸ್ವಲ್ಪ ಒಂದು ಜೀರಿಗೆ ಮತ್ತು ಸೋಂಪು, ಒಂದೇ ಒಂದು ಮೆಣಸುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. 2 ಲೋಟ ಇರೋದು 1 ಲೋಟಕ್ಕೆ ಅದು ಕನ್ವರ್ಟ್ ಆಗಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ನಂತರ ನಾನು ಒಂದು 2 ಸ್ಪೂನು ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ನಂತರ ಅದನ್ನು ಇನ್ನೊಂದು ಗ್ಲಾಸ್ಗೆ ನಾನು ಶೋಧಿಸ್ಕೊತೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೋತೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಮೆದುಳಿನ ಟಾನಿಕ್ ಅಂತ ಕೂಡ ಕರೀತಾರೆ. ಮಕ್ಕಳಿಗೆ ನಾವು ಪ್ರತಿಯೊಬ್ಬರು ಕೂಡ ತೊಗೊಬೋದು. ವಾರದಲ್ಲಿ ಒಂದು ಸತಿನಾದರೂ ತಗೊಳ್ಳೋದಕ್ಕೆ ಟ್ರೈ ಮಾಡಿ, ತುಂಬಾ ಬೆನಿಫಿಟ್ಸ್ ತುಂಬಾ ಚೆನ್ನಾಗಿದೆ. ನಂತರ ಇವತ್ತು ನಾನು ರಾತ್ರಿನೇ ಬಾದಾಮಿನ ನೆನೆ ಹಾಕಿದ್ದೆ. ಹಾಗೆ ಮೊಳಕೆ ಬರೋದಕ್ಕೆ ಹೆಸ್ರು ಕಾಳು ಕೂಡ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಬಾದಾಮಿನ ಸಿಪ್ಪೆ ಎಲ್ಲ ತೆಗೆದು ಮಗುಗೆ ಕೊಡ್ತಾ ಇದ್ದೀನಿ. ನಾವು ಹೊರಗಡೆ ಹಾರ್ಲಿಕ್ಸ್ ಪೌಡರ್ ಬರುತ್ತಲ್ಲ, ಅದನ್ನೆಲ್ಲ ಕೊಡೋ ಬದಲು ಮನೆಯಲ್ಲೇ ಡ್ರೈ ಫ್ರೂಟ್ಸ್ನ ಈ ರೀತಿ ನೆನೆ ಹಾಕಿ ಕೊಡೋದು ತುಂಬಾ ಒಳ್ಳೆಯದು. ಅದು ಡಾಕ್ಟರ್ ಕೂಡ ಹೇಳ್ತಾರೆ, ಆಯುರ್ವೇದದಲ್ಲೂ ಕೂಡ ಉಲ್ಲೇಖ ಆಗಿದೆ. 5 ವರ್ಷದ ಒಳಗಿನ ಮಕ್ಕಳಿಗೆ ಬ್ರೈನ್ ತುಂಬಾ ಬೇಗ ಬೆಳವಣಿಗೆ ಆಗ್ತಾ ಇರುತ್ತೆ. ಆವಾಗ ಅದಕ್ಕೆ ಪೂರಕವಾಗಿರುವಂಥ ಆಹಾರಗಳನ್ನ ನಾವು ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಈ ರೀತಿ ನಾವು ಮನೆಯಲ್ಲೇ ಮಾಡಿರುವಂತಹ ಆಹಾರಗಳು, ಕೆಲವೊಂದು ಈ ರೀತಿ ಆಹಾರ ಪದ್ಧತಿಗಳನ್ನ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಮಕ್ಕಳನ್ನ ಬೆಳವಣಿಗೆಗೆ ನಾವು ತುಂಬಾ ಸಹಾಯ ಮಾಡ್ದಂಗೆ ಆಗುತ್ತೆ. ಹಾಗೆ ಒಂದು 3-4 ದಿನದಿಂದ ತುಂಬಾ ಮಳೆ ಬರ್ತಾ ಇತ್ತು. ಹಾಗೆ ಮನೆ ಮುಂದೆ ತುಂಬಾ ಪಾಚಿ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಇವಾಗ ಕ್ಲೀನ್ ಮಾಡೋಣ ಅಂತ ಸ್ವಲ್ಪ ಬ್ಲೀಚಿಂಗ್ ಪೌಡರ್ ಮತ್ತು ಸರ್ಫ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಉಜ್ತಾ ಇದ್ದೀನಿ. ಆ ಪಾಚಿ ಬಂದರೆ ತುಂಬಾ ಡೇಂಜರು, ಯಾವಾಗ ಕಾಲಿಟ್ಟು ಬಿದ್ದುಬಿಡ್ತೀವೋ ಅನ್ನೋದೇ ತುಂಬ ಭಯ. ಮಕ್ಕಳಿರುವಾಗಂತೂ ಆ ಮಕ್ಕಳು ಓಡ್ತಾ ಇರ್ತಾರೆ, ಆಟ ಆಡ್ತಿರ್ತಾರೆ. ಹಾಗಾಗಿ ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ಬ್ಲೀಚಿಂಗ್ ಪೌಡರ್ನ ಯೂಸ್ ಮಾಡಿದ್ದೀನಿ. ಬ್ಲೀಚಿಂಗ್ ಪೌಡರಲ್ಲಿ ಪಾಚಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಉಜ್ಜಿ ಉಜ್ಜಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಅದಾದಮೇಲೆ ರಂಗೋಲಿ ಹಾಕೋಕ್ಕೂ ಒಂಥರ ಖುಷಿ ಆಗುತ್ತೆ. ಇವಾಗ ಪಾಚಿ ಇದ್ದಾಗ ಗ್ರೀನ್ ಗ್ರೀನ್ ಕಲರ್ ಇದ್ದಾಗ ರಂಗೋಲಿ ಹಾಕಿದಾಗ ಚೆನ್ನಾಗೇ ಅನಿಸ್ತಿರಲ್ಲ. ಹಾಗಾಗಿ ಇವಾಗ ಕ್ಲೀನ್ ಮಾಡಿಕೊಂಡು ನಂತರ ಒಂದು ಚಿಕ್ಕದಾದ ಒಂದು ರಂಗೋಲಿ ಕೂಡ ಹಾಕ್ಕೊಂಡೆ. ಪ್ರತಿದಿನ ರಂಗೋಲಿ ಹಾಕೋದು ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನ್ಬೋದು. ಮನೆ ಮುಂದೆ ಒಂದು ರಂಗೋಲಿ ಇದ್ದರೆ ಅದು ನೋಡೋಕ್ಕೂ ಚೆಂದ ಅನಿಸುತ್ತೆ. ಅದರಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ನಮ್ಮ ಮನೆಗೆ ಬರುತ್ತೆ ಅಂತ ಅನ್ಬೋದು. ಅದು ನನ್ನ ಸ್ವಂತ ಅಭಿಪ್ರಾಯ. ನಿಮಗೆಲ್ಲ ಹೇಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಂತರ ಇವತ್ತು ತಿಂಡಿಗೆ ಮಕ್ಕಳು ತುಂಬ ದಿನದಿಂದ ನೂಡಲ್ಸ್ ಬೇಕು ಅಂತ ಕೇಳ್ಕೊತಾ ಇದ್ದರು. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಅದನ್ನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಇವಾಗ ಒಂದು ಬಾಣಲಿಗೆ ಈರುಳ್ಳಿಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಮನೇಲಿ ಯಾವ ತರಕಾರಿ ಇರುತ್ತೆ, ಬಟಾಣಿ ಇದ್ದರೆ ಬಟಾಣಿ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಕ್ಯಾರೆಟ್ ಮತ್ತು ಬೀನ್ಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ಬೇಯಬೇಕು. ಒಂದು 10 ನಿಮಿಷ ನಾವು ಬೇಯಿಸ್ಕೊಂಡು
ಬೇಯಿಸ್ಕೊಂಡ್ಮೇಲೆ ಅದಕ್ಕೆ ಮಸಾಲೆ ಪುಡಿ ಕೂಡ ಸೇರಿಸ್ಕೊಂಡು ನಂತರ ನಾವು ನೂಡಲ್ಸ್ನ ಹಾಕ್ಕೊಂಡು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಕ್ಲೋಸ್ ಮಾಡಿ ಇಟ್ಟು ಅದಾದಮೇಲೆ ಚೆನ್ನಾಗಿ ಬೆಂದಿರುತ್ತೆ. ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಕೂಡ. ಹೆಲ್ದಿ ವರ್ಷನಲ್ಲಿ ನಾನು ಮಾಡಿದ್ದೀನಿ. ಹಾಗೆ ಮೊಳಕೆ ಬಂದಿರೋ ಹೆಸ್ರು ಕಾಳಿಗೆ ಇವಾಗ ನಾನು ಅದಕ್ಕೆ ತುರಿದಿರುವಂತಹ ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ ಮತ್ತು ಏನು ಮನೆಯಲ್ಲಿ ಇರುತ್ತೆ ಅದನ್ನು ನಾವು ಬಳಸ್ಕೋಬೋದು. ನಮಗೆ ಯಾವ್ದ್ಯಾವ್ದು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಹಣ್ಣುಗಳಿದ್ರೆ ಹಣ್ಣು ಕೂಡ ಹಾಕೊಬೋದು. ಇದು ಕೂಡ ಒಂದು ಒಳ್ಳೆ ಸ್ಯಾಲೆಡ್ ಅಂತ ಅನ್ಬೋದು. ಸ್ವಲ್ಪ ಉಪ್ಪು ಮತ್ತು ಮೆಣಸು ಪುಡಿ ಸೇರಿಕೊಂಡು ಸ್ವಲ್ಪ ನಿಂಬೆ ರಸ ಸೇರಿಸ್ಕೊಂಡು ತಿಂತಾಯಿದ್ರೆ ಮಸ್ತಾಗಿರುತ್ತೆ. ನನಗಂತೂ ಬೆಳಗಿನ ತಿಂಡಿ ಇದೇ ಆಗೋಗುತ್ತೆ. ನನಗೆ ನನ್ನ ಹಸ್ಬೆಂಡ್ಗೆ ಇದೇ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಇವತ್ತು ನೂಡಲ್ಸ್ ಮಾಡಿದ್ದೀನಿ. ನಾನು ಯಾವಾಗಲೂ ಮಾಡಲ್ಲ, ತುಂಬಾ ಅಪರೂಪ. ತಿಂಗ್ಳಿಗೆ ಒಂದು ಸತಿ ಮಾಡಿದ್ರೆ ಅದು ಹೆಚ್ಚಾಗಿರುತ್ತೆ. ಈ ಅಡ್ವರ್ಟೈಸ್ ಅನ್ನೋದು ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ, ಅಡ್ವರ್ಟೈಸಲ್ಲಿ ನೋಡಿ ನೋಡಿ ನನ್ನ ಮಗ ನನ್ನ ಪ್ರಾಣ ತಿಂತಾನೇ ಇದ್ದ. ಹಾಗಾಗಿ ಇವತ್ತು ಫೈನಲಿ ಮಾಡಿಕೊಟ್ಟೆ. ಅದಾದ ಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದೋಸೆ ಅಕ್ಕಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಅಲ್ವಾ, ಅಬ್ಬಾ ನಮ್ಮ ಅಮ್ಮಂದಿರು ಎಷ್ಟು ಕೆಲಸ ಮಾಡ್ತಿದ್ರು, ಇವಾಗ ನಮ್ಗನ್ಸುತ್ತೆ ಅಯ್ಯೋ ಇಷ್ಟೆಲ್ಲ ಮಾಡ್ತಿದ್ರಾ ಅಂತ. ನಾವು ತಾಯಂದಿರಾದಾಗಲೇ ನಮಗೆ ಎಲ್ಲ ಅರಿವಾಗೋದು. ಹಾಗೆ ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ನಂತರ ರಾಗಿ ಇತ್ತು, ಅಕ್ಕಿಗೆ ಹುಳ ಬರಬಾರ್ದು ಅಂತ ಒಂದೆರಡು ಪಲಾವ್ ಎಲೆ ಹಾಗೆ ಚಕ್ಕೆ ಒಂದೆರಡು ಲವಂಗನ ಸೇರಿಸಿ ಇಡೋದು ಒಳ್ಳೆಯದು, ಯಾವುದೇ ರೀತಿ ಹುಳ ಬರಲ್ಲ. ಅದಾದ ನಂತರ ಸ್ವಲ್ಪ ರಾಗಿ ಕೂಡ ಕ್ಲೀನ್ ಮಾಡ್ಕೋಬೇಕಾಗಿತ್ತು.
ರಾಗಿ ಎಲ್ಲ ಮೊದಲೆಲ್ಲ ತೊಳೆಯುವಂಥ ಅಭ್ಯಾಸನೇ ಇರಲಿಲ್ಲ. ಆದರೆ ಈಗ ಬರುವಂತಹ ಪದಾರ್ಥಗಳು ಎಲ್ಲವೂ ಕೂಡ ಕಲುಷಿತವಾಗಿ ಇರುತ್ತೆ. ಹಾಗೆ ಎಷ್ಟು ಕ್ಲೀನ್ ಮಾಡಿದ್ರೂ ಅದರಲ್ಲಿ ಗಲೀಜು ಅನ್ನೋದು ಕಾಣ್ತಾನೆ ಇರುತ್ತೆ. ನಾನು ಕ್ಲೀನೆಲ್ಲ ಮಾಡಿಸಿ ಕೂಡ ಮತ್ತೆ ನೋಡಿದಾಗ ಅದನ್ನು ತೊಳಿಲೇಬೇಕು ಅಂತ ಅನ್ನಿಸ್ತು. ಹಾಗಾಗಿ ತೊಳಿತಾ ಇದ್ದೀನಿ. ಲಾಸ್ಟಲ್ಲಿ ನನಗೆ ಆ ಮಣ್ಣು ಬಂದಿದ್ದನ್ನು ನೋಡಿ ನನಗೆ ತುಂಬಾ ಶಾಕ್ ಆಯಿತು. ಅಷ್ಟು ಮಣ್ಣಿತ್ತು ರಾಗಿಯಲ್ಲಿ. ದಯವಿಟ್ಟು ನೀವೆಲ್ಲರೂ ರಾಗಿನ ಕ್ಲೀನ್ ಮಾಡಿಸಿ ಹಾಗೇ ಒಣಗಿಸಿ ಮಿಲ್ ಮಾಡ್ತಿದ್ರೆ ದಯವಿಟ್ಟು ಕ್ಲೀನ್ ಮಾಡಿದ ನಂತರ ಕೂಡ ಒಂದು ಸತಿ ವಾಶ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಮಣ್ಣಿರುತ್ತೆ ಅಂತ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಒಂದು ಫಾಲೋ ಮಾಡಿ. ಆ ಮಣ್ಣು ನೋಡಿ ನನಗೆ ಶಾಕ್ ಆಯಿತು. ದಯವಿಟ್ಟು ಎಲ್ಲರೂ ಕೂಡ ಕ್ಲೀನ್ ಮಾಡಿ ಒಂದು ಸತಿ ತೊಳೆದು ಅದನ್ನು ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಕೊಳ್ಳಿ.
ಈಗ ನವರಾತ್ರಿ ನಡೀತಿರೋದ್ರಿಂದ ನಾನು 9 ದಿನಗಳು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿದ್ದೀನಿ. ಹಾಗೆ ಕೂಡ ಮಾಡ್ತಾ ಇದ್ದೀನಿ. 9 ದಿನಗಳು ಕೂಡ ದೇವಿ ನಮ್ಮೆಲ್ಲರಿಗೂ 9 ರೂಪಗಳಲ್ಲಿ ಕಾಣಿಸುವಂತಹ ಕಾಲ ಇದು. ಈ ಕಾಲದಲ್ಲಿ ಯಾರು ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸ್ತಾರೆ ಅವರ ಇಷ್ಟಾರ್ಥಗಳು, ಅವಳ ಕಷ್ಟ ಕಾರ್ಪಣ್ಯಗಳು ತೀರ್ತವೆ ಅನ್ನೋದು ತುಂಬಾ ನಂಬಿಕೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆದಷ್ಟು ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಆದಷ್ಟು ಒಳ್ಳೆಯದನ್ನೇ ಮಾತಾಡ್ತಾ ಒಳ್ಳೆಯದನ್ನೇ ಮಾಡುವುದು ಈ ಕಾಲದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್.